ಬೆಂಗಳೂರಿನಲ್ಲಿ ಎರಡು ದಿನಗಳಿಂದ ಕ್ಲೈಮೇಟ್ ತುಂಬಾ ಚೇಂಜ್ ಆಗಿದೆ ನೋಡಿ. ಭಾರೀ ಮಳೆ, ಚಳಿ ಜೊತೆಗೆ ತುಂತುರು ಮಳೆ ಕೂಡ ಆಗ್ತಾ ಇದೆ ಅಲ್ಲಲ್ಲಿ. ಚಳಿಯ ವಾತಾವರಣ ಅತಿಯಾಗಿರೋದ್ರಿಂದ ಮೈ ಕೊರೆಯುವಂತಹ ಚಳಿಗೆ ಬೆಂಗಳೂರು ಮಂದಿ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಎರಡು ದಿನಗಳಿಂದ ಚಳಿಯ ವಾತಾವರಣ ನಿರ್ಮಾಣವಾಗಿದೆ. ಹಾಗಾಗಿ ಚಳಿಯ ನಡುವೆ ಮಕ್ಕಳು ಶಾಲೆಗಳತ್ತ ಹೆಜ್ಜೆ ಹಾಕ್ತಾ ಇದ್ದಾರೆ. ಆ ಬೇಸರ ಮಾಡ್ಕೊಂಡೇ ಹೆಜ್ಜೆ ಹಾಕ್ತಾ ಇರುವಂತದ್ದು. ಯೂನಿಫಾರ್ಮ್ ಜೊತೆಗೆ ಸ್ವೆಟರ್ ಹಾಗೆ ಕ್ಯಾಪ್ ಅನ್ನ ಧರಿಸ್ಕೊಂಡು ಮಕ್ಕಳು ಶಾಲೆ ಕಡೆಗೆ ಆ, ಹೋಗ್ತಾ ಇದ್ದಾರೆ. ಇನ್ನು ಜ್ವರ, ನೆಗಡಿ ಇದ್ರೆ ಮಕ್ಕಳನ್ನ ಶಾಲೆಗೆ ಕಳಿಸದಂತೆ ಈಗಾಗಲೇ ಶಿಕ್ಷಕರು ಸಲಹೆ ಕೂಡ ಕೊಟ್ಟಿದ್ದಾರೆ. ಸಾಕಷ್ಟು ತೊಂದರೆಯನ್ನ ಅನುಭವಿಸುವಂತಾಗಿದೆ.